ಎಲ್ಲರೂ ಚಪ್ಪಾಳೆ ತಟ್ಟಬೇಕು. ಅದೇ ರೀತಿಯಿಂದ ನಮ್ಮ ಸುಭಾಷ್ ಅವರವರು ಹೂವಿನ ಹಾರ ಹಾಕಿ ಸನ್ಮಾನವನ್ನು ಕೋರಬೇಕು. ಅದೇ ರೀತಿಯಿಂದ ನಮ್ಮ ಥಾಮ್ಸನ್ ಅವರು ಕೂಡ ಒಂದು ಹೂವಿನ ಹಾರ ಹಾಕಿ ಸನ್ಮಾನ ಮಾಡಬೇಕಂತ ಕೇಳ್ಕೊತೀವಿ.
ಅದೇ ರೀತಿ ನಮ್ಮ ಊರಿಂದ ನಮ್ಮ ಅಣ್ಣರಾದ ಅಬ್ರಹ್ಮ ಅವರು ಒನ್ನೂರ ಒನ್ ಜೀರೋ ಏಟ್ದಾಗ ಅಖಿಲ ಭಾರತ ಉಪಾಧ್ಯಕ್ಷರಾಗಿ ನೇಮಕಗೊಂಡರ. ಅದೊಂದು ನಮಗೊಂದು ಸಂತೋಷ ಸುದ್ದಿ ಅದ. ನಮ್ಮ ಯುವಕರಿಗೆ ಒಂದು ಸ್ಫೂರ್ತಿದಾಯಕ ಆಗ್ಯಾರ. ಅದೇ ಜಿಲ್ಲಾ ಉಪಾಧ್ಯಕ್ಷರಾಗಿ ನಮ್ಮ ಅಬ್ರಹ್ಮ ಸರ್ಗೆ ನಾವು ಒಂದು ಹೂವಿನ ಹಾರ ಮತ್ತು ಸ್ವೀಟ್ಗಳ ಮುಖಾಂತರ ಅವರನ್ನು ಸ್ವಾಗತಿಸುತ್ತಿದ್ದೇವೆ. ಅದ ಸ್ವಾಗತ ಮಾಡುವ
ಜಿಲ್ಲಾ ಅಧ್ಯಕ್ಷ ಆಗಿದ್ದೆ ನಾವು, ಅವಾಗೇ ಮಾಡಿದ್ವಿ.
ಈಗೆಲ್ಲ ಕಲ್ತಿದ್ದೆವು.
ಬರ್ರಿ ಎಲ್ಲರೂ, ಎಲ್ಲರೂ ಬರ್ರಿ.